ಬಾಬೇಗ ಮನಮೋಹನ ಪ್ರಿಯ ಬಾಬೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹದನಗೆ ಬೀರಿ, ಕಾಮಿನಿ ಕರ ಪಿಡಿದು ಮೋಹದನಗೆ ಬೀರಿ ಆಡಿದ ಮಾತು ಏನಾಯಿತು, ಆಡಿದ ಮಾತು ಏನಾಯಿತು, ಮೈ ಮರೆಸೋ ಶೃಂಗ ಗತಿಯಾಯಿತು, ಮೈ ಮರೆಸೋ ಶೃಂಗ ಕತಿಯಾಯಿತು. ರಮಣ ನಡನೆ ಬಲಿದ ಮೇಲೆ ಮರೆಯದ ಸುಮದ ಮೇಲೆ ಅನಿಲದಾರೆ ಬಾ ಬೇಗ. ಪ್ರಿಯ ಪ್ರಾಣೇಶ್ವರ ಮನೋಲ್ಲಭ ಬಾ ಬೇಗ ಮನಮೋಹನ ಸ್ವಾಮಿ ಬಾ ಬೇಗ ಮನಮೋಹನ ಬಾ ಬೇಗ ಮನಮೋಹನ.
ರುಕ್ಮಿಣಿ, ರುಕ್ಮಿಣಿ, ಪ್ರಿಯೇ,
ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು, ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು, ತಣ್ಣನೆ ಗಾಳಿ ಮನಸೋತಿತು. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು, ತಣ್ಣನೆ ಗಾಳಿ ಮನಸೋತಿತು. ಮದನನು ಇದ ನೋಡಿ ಹೃದಯದಿ ಒಳನಾಡಿ, ಮದನನು ಇದ ನೋಡಿ ಹೃದಯದಿ ಒಳನಾಡಿ ಒಡವಿ ಮಾಡಿದ ಹೂವಾಯಿತು, ಒಡವೆ ಮಾಡಿ ಹೂವಾಯಿತು. ನನ್ನಾಣೆ ಈ ಬೇಕ್ ನಾ ತಾಳಿಲೋ, ನನ್ನಾಣೆ ಈ ಬೇಕ್ ನಾ ತಾಳಿಲೋ. ರಮಣ ನಡುವೆ ಒಲಿದ ವೇಳೆ ಮೈ ಅಲಿಲ ದಾರಿ ಸುರಿವೆ ಬಾ ಬೇಗ. ಸ್ವಾಮಿ ಪ್ರಾಣೇಶ್ವರ, ಮನೋಲ್ಲಭ, ಬಾ ಬೇಗ ಮನಮೋಹನ ಪ್ರಿಯ, ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ.
ರುಕ್ಮಿಣಿ, ರುಕ್ಮಿಣಿ,
ಹಾಗಾದರೆ ಯುದ್ಧವು ನಿಶ್ಚಯವಾಯಿತಂತೆ ಕಾಣುತ್ತಿರುವುದು. ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದಲ್ಲವೇ ಪ್ರಭು?
ಉಪಾಯವಿಲ್ಲ ಪ್ರೇಯಸಿ, ಯುದ್ಧವೆಂದು ಅನಿವಾರ್ಯ. ಆದರೆ ಇದು ಎಂತಹ ಯುದ್ಧ? ಮಾನವ ಜೀವರಾಶಿಯಲ್ಲಿ ಎಲ್ಲಿಯೂ ನಡೆಯದಂತಹ ಚಿಂತೆಯ ಹತ್ಯಾಕಾಂಡ. ಪ್ರಿಯೆ, ಒಂದು ಕಡೆ ಕೌರವರ 11 ಕ್ಷೇಣಿ ಸೇನೆ ದಳದಲ್ಲಿ ಭೀಷ್ಮ, ದ್ರೋಣ, ಕೃಪ, ಶಲ್ಯ, ಅಶ್ವತ್ಥಾಮರಂತ ಮಹಾರಥಿಗಳು.
ಸ್ವಾಮಿ,
ಪ್ರಿಯೆ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೇನೆ ದಳ.
ಸ್ವಾಮಿ,
ಈ ಯುದ್ಧವು ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಬದುಕುಳಿಯುವರು ನಾ ಕಾಣೆ. ಯುದ್ಧ ಯುದ್ಧ, ಅನಂತ ಪ್ರಳಯ, ಅಸೀಮ ಧ್ವಂಸ. ರುಕ್ಮಿಣಿ
ಸ್ವಾಮಿ, ಮಾನವಲೋಕದ ಪ್ರಳಯವಾರ್ತೆಯಿಂದ ರಕ್ಷಿಸು. ಆ ಧರ್ಮದ ಆಕ್ರಮಣದಿಂದ ಧರ್ಮ ರೂಪಡಲಿಕ್ಕೆ ಶಾಂತಿ ಸಂಧಾನಕ್ಕಾಗಿ ನೀ ತಾನೇ ಪ್ರಯತ್ನಿಸಬೇಕು. ಶಾಂತಿಯಿಂದ ಸೃಷ್ಟಿಯು ಸೃಷ್ಟಿ.
ಶಾಂತಿಯಿಂದ ಸೃಷ್ಟಿ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನ ಜಗತ್ತಿನ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಈ ಯುದ್ಧದಲ್ಲಿ ಮಾನವ ಜಗತ್ತಿಗೆ ನನ್ನ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವನು. ವೀರರ ರಕ್ತದಿಂದ ಈ ಪೃಥ್ವಿಯ ಕಲ್ಮಸವನ್ನು ತೋಯಿಸಿ ಸುಸಜ್ಜಿತವನ್ನಾಗಿ ಮಾಡಿ ಒಂದು ಪುಣ್ಯ ಬೀಜವನ್ನು ನೆಡುವನು.
ಆಹಾ,
ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ನೀತಿ, ಧರ್ಮ ಇಂತಹ ಅನೇಕ ಫಲಪುಷ್ಪಗಳನ್ನು ಜಗತ್ತಿಗೆ ನೀಡುವುದು ರುಕ್ಮಿಣಿ.
ಹೌದೇ ಸ್ವಾಮಿ?
ಹೌದು ಪ್ರಿಯ.
ಪ್ರೇಮ ಮೂರ್ತಿಯಂ ಮನೀಮ ನಮವೇಂದು ವಿಫಲ ವಾಯ್ದೆ. ಪ್ರೇಮ ಮೂರ್ತಿಯಂ ನಿಮ್ಮ ನಮವೇಂದು ವಿಫಲ ವಾಯ್ದೆ. ಸಮರದಿಂದ ಪ್ರಾಣ ಆನೆ ಸರ್ವಾರಿಣಿ ಕಾಂಡ ಸರ್ವಾರಿಣಿ ಸರ್ವಾರಿಣಿ ಕಾಂತ ಸರ್ವಾರಿಣಿ.
ಸಾವುದಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ.
ಹೌದೌದು ಸ್ವಾಮಿ.
ಸಾವುದಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮಯವೇಂದೋ ಧರಣಿ ಧರಣಿ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಹಾರಿಣಿ.
ಕಾವುದೈದೆಯ ನಿದಾನ ಕಾವುದೈದೆಯ ನಿದಾನ ಪವನಾತ್ಮವರ್ತ ದೀನ ಕಾವುದೈದೆಯ ದಾನ ಪವನಾತ್ಮವರ್ತ ದೀನ ಲೋಕಕ್ಕೆಂತು ಶಾಂತಿ ದಾತ ಕಾಯ ಮೋಹನ ನಾಥ ಕಾಯ ಮೋಹನ ನಾಥ ಕಾಯ ಮೋಹನ ನಾಥ ಕಾಯ ಮೋಹನ ಸರ್ವೇ ಶಾಂತಿ ಗಾತ ನಾಥ ಲೋಕ ಪೂಜಿತ ನಾಥ ಲೋಕ ಪೂಜಿತ ಲೋಕ ಪೂಜಿತ ಲೋಕ ಪೂಜಿತ.
ಧರ್ಮರಾಜ ಸ್ಥಾಪನೆಗೆ ಧರ್ಮಯೋತಮೋ ತೊದಗೆ.
ಹೌದೌದು ಸ್ವಾಮಿ, ಎಲ್ಲವೂ ನಿಮ್ಮ ಲೀಲೆ ಅಲ್ಲವೇ?
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯೋತಮೋ ದೊದಗೆ. ಕರ್ಮವೀರ ಭಾರತವ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ.
ಸ್ವಾಮಿ, ನಿನ್ನ ಸ್ವಶಮೃತ ಸಂಜೀವಿನಿಯಂತೆ ದೃಷ್ಟಿ ಮಾತ್ರದಿಂದ ಈ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲೆ. ಹಾದೊಳಿದು ಈ ರಕ್ತಪಾತ ಅವಶ್ಯಕತೆಯಾದರೂ ಏಕೆ ಸ್ವಾಮಿ?
ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯು ಮುಖದಿಂದ ರಕ್ಷಿಸಬೇಕಾದರೆ ಸ್ಪಷ್ಟವಾದ ಆಯವಯವನ್ನು ಛೇದಿಸದೆ ಹೊರತು ಮತ್ತೆ ಆಯ ಉಪಾಯವಿಲ್ಲ. ಆರ್ಯವರ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸೂನೆಯಿಂದ ವೀರರ ರಕ್ತದಲ್ಲಿ ಅಧರ್ಮದ ಅಂಕುರವು ಕಾಣಿಸಿಕೊಂಡು ರಕ್ತಾದಿತ್ಯವು ಹೆಚ್ಚಾಗಿದೆ. ಅದನ್ನು ರಕ್ತಕ್ಷಯದಿಂದ ಛೇದಿಸದೆ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ರುಕ್ಮಿಣಿ.
ಕಲೆಯೇ ಕಲೆಯೇ ದೇವನೇ ಬಾರ, ಬಾಲಾಂತದ ಆನಂದದ, ಬಾಲಾಂತದ ಆನಂದದ ಕಾವ್ಯಾಸುಧಾಕಾರ, ಕಲೆಯೇ ದೇವನೇ ಬಾರ. ಅಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನವಿ ನಿನ್ನೊಡಲು, ಪಾಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನವಿ ನಿನ್ನೊಡಲು, ನೀರಿ ನಿನ್ನ ಸುಖಗಾನ ಸವಿಯ, ನೀರಿ ನಿನ್ನ ಸುಖಗಾನ ಸವಿಯ ರಾಘವ ಮರೆಯುವರೇ. ನೀರಿ ನಿನ್ನ ಸುಖಗಾನ ಸವಿಯ ರಾಘವ ಮರೆಯುವರೇ. ರಾಗದ ಲೀಲೆಯ ಗಾನ ತುಂಬಿರಿ ನಟನವಾ ಚೆಲುವ, ರಾಗದ ಲೀಲೆಯ ಗಾನ ತುಂಬಿರಿ ನಟನವಾ ಚೆಲುವ. ಸ್ವಾಮಿ ಕೋಮಲಾಗನ ನನ್ನ ಸ್ವಾಮಿಯ ಪ್ರಾಣೇಶ್ವರ ಪ್ರಿಯತಮ ಕೋಮಲಾಂಗನ ನನ್ನ ಸ್ವಾಮಿಯ ಆಡಿನಿಂದ ಚತುರ ಕಲೆಯೇ ದೇವನೇ ಬಾರ ಬಾಳ ಆನಂದದ ಆನಂದದ ಬಾಳಾಂತದ ಆನಂದದ ಕಾವ್ಯಾಸುಧ ಪ್ರಾರ ಕಲೆಯೇ ದೇವನೇ ಬಾರ, ದೇವನೇ ಬಾರ, ದೇವನೇ ಬಾರ.
ರುಕ್ಮಿಣಿ, ಪ್ರಿಯೆ ಪ್ರಿಯೆ,
ಇಷ್ಟೊಂದು ಜನರ ಮರಣದಿಂದ ಧರ್ಮ ಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಸದಾಕಾರ ಧಿಕ್ಕಾರವಿರಲಿ ಸ್ವಾಮಿ. ಯುದ್ಧವನ್ನು ತಡೆದು ಘೋರ ಅಂತ್ಯಕಾಂಡ ನಿಲ್ಲಿಸು ಪ್ರಭು, ನಿಲ್ಲಿಸು.
ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಸಂಧಿಗೆ ಪ್ರಯತ್ನಿಸುವೆನು. ಆದರೂ ನನ್ನ ಈ ಕೊನೆಯ ಪ್ರಯತ್ನವು ವಿಫಲವಾಗುವುದು ಪ್ರೇಯಸಿ.
ವಿಫಲವೇ ಸ್ವಾಮಿ, ಎಲ್ಲವೂ ಸಫಲವಾಗುವುದಲ್ಲವೇ ನಿಮ್ಮದು?
ಇಲ್ಲ ರುಕ್ಮಿಣಿ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂದರ ಗಿರಿಧರ ನರಸಿ ದಯಾಮಯ, ಮಂದರ ಗಿರಿಧರ ನರಸಿ ದಯಾಮಯ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ತೆರೆಯೇ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ತೆರೆಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಗಂಧ ಪರಿಮಳ ವಸೋಸೆ ಮಂದಹಾಸದಿಂದ ಮೆನ್ನೆದ್ದು, ಗಂಧ ಪರಿಮಳ ವಸೋಸೆ ಮಂದಹಾಸದಿಂದ ಮೇಲೆದ್ದು, ಮನಮಂದಿರದಲ್ಲಿ ನೆಲೆಸೆ ಪ್ರಣಯಾನಂದದ ಆ ಆ ಮನಮಂದಿರದಲ್ಲಿ ನೆಲೆಸೆ ಪ್ರಣಯಾನಂದದ ಸನಿರಸ ಬೀರುತ, ಪ್ರಳಯಾನಂದದ ಕದಿರಸ ಬೀರುತ ಒಲವಿನ ತಾರೆಗೆ ಚೆಲುವಿನ ತೇರಿಗೆ ನಿಲ್ಲಕ್ಕೂ ನೀಲಾಂಬರಿ. ಒಲವಿನ ತಾರೆಗೆ ಚೆಲುವಿನ ತೇರಿಗೆ ನಿಲ್ಲಕ್ಕೂ ನೀಲಾಂಬರಿ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ.
ಬಾರ ಪ್ರಿಯತಮ ಬಳಿ ಬಾರ ಪ್ರಿಯತಮ, ಚೆನ್ನಾರ ಚೆಲುವ ನೀನಿ ಕಣ್ಣಾರ ಕಂದೆ ನಾನಿ, ಚೆನ್ನಾರ ಚೆಲುವ ನೀನೆ ಕಣ್ಣಾರ ಕಂಡೆ ನಾನಿ, ವಿನೋದ ವಿಮೋದ ಮನಕಾಮೋದ ಬಾರ ಪ್ರಿಯತಮ ಬಳಿ ಬಾರ ಪ್ರಿಯತಮ. ಕರೆದಾಗ ನಾನು ಬರಲಾರೇನು ಏಕೆ ಈ ಅನುವಾದ, ಕರೆದಾಗ ನೀನು ಬರಲಾರೇನು ಏನಿ ಮನದ ಆಮೋದ, ಸತ ನಿನ್ನ ಸೇರುವ ಆಸೆ ನನ್ನಲೀಗ, ಸತ ನಿನ್ನ ಸೇರುವ ಆಸೆ ನನ್ನಲೀಗ, ವಿನೋದ ವಿಮೋದ ಮನಕಾಮೋದ ಬಾರ ಪ್ರಿಯತಮ ಬಳಿ ಬಾರ ಪ್ರಿಯತಮ.